ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳೇನಿದೆಲ್ಲ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಇಪ್ಪತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕು ಆಗಿರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ರೀತಿಯ ಗೊಂದಲ ಕೂಡ ಆಗಿತ್ತು. ಇದ್ರದ್ದು ಎಕ್ಸ್ ಡೇಟ್ ಕೂಡ ಎಕ್ಸ್ಟೆಂಡ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಡೇಟ್ ಎಕ್ಸ್ಟೆಂಡ್ ಆದರೂ ಕೂಡ ಕೇವಲ ಒನ್ ವೀಕ್ ಅಥವಾ ಫೈವ್ ಡೇಸ್ ಆದರೂ ಆಗುವ ಚಾನ್ಸಸ್ ಕೂಡ ಇರ್ತದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಫಿಸಿಕಲನ್ನು ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಮಾಡಬೇಕು, ಎಷ್ಟು ಕಟಾಪ್ ನಿಂದಿರ್ತದೆ ಎಂಬುದನ್ನು ಇವತ್ತಿನ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ಆಲ್ರೆಡಿ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದರೆ ಇವತ್ತು ಕೂಡ ಅರ್ಜಿಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಡೇಟ್ ಬಂದು ಇಪ್ಪತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕು ಆಗಿರ್ತದೆ. ಇವತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಂತೇಳಿ ಈ ಅಫಿಷಿಯಲ್ ಮಾಹಿತಿ ಅಂದರೆ ಯಾವಾಗಪ್ಪ ಅಂದ್ರೆ ನೋಟಿಫಿಕೇಷನ್ ಹೊರಡಿಸಿದಾಗ ಏನು ಡೇಟ್ ಇತ್ತಲ್ಲ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಇಲ್ಲಿ ನೋಡ್ತಿರ್ಬೋದು ನೀವು, ಇಪ್ಪತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿತ್ತು. ಅದೇ ರೀತಿ ಶುಲ್ಕ ಪಾವತಿಸಲು ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕು ಶುಲ್ಕ ಪಾವತಿ ಮಾಡಲು ಕೊನೆಯ ದಿನಾಂಕ ಆಗಿರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಹೋರಾಟ ಕೂಡ ನಡೀತದೆ. ಎದಕ್ಕೆ ಹೋರಾಟ ನಡೆಯಕತ್ತದಪ್ಪ ಅಂದ್ರೆ ಈ ಹುದ್ದೆಗಳನ್ನು ನಾವು ಕೇವಲ ಈಗ tenth S S L C ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ತಿದ್ದಾರೆ. ಆದರೆ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಅಂದ್ರೆ ಎರಡು ಸಾವಿರ ಇಪ್ಪತ್ತಕ್ಕಿಂತ ಮೊದಲಿಗೆ ಪಾಸಾದವರು, ಆದ ನಂತರ ಕೊರೋನಾ ಬರೋಕ್ಕಿಂತ ಮೊದಲೇನು ಪಾಸಾದ ಅಭ್ಯರ್ಥಿಗಳದು ಏನು ಪರ್ಸೆಂಟೇಜ್ ಯಾವ ರೀತಿ ಇದೆಯಪ್ಪ ಅಂದರೆ ಎಂಬತ್ತೆಂಟು, ತೊಂಬತ್ತು, ತೊಂಬತ್ತೈದು ಈ ರೀತಿ ಅವರು ತೊಂಬತ್ತರ ಮೇಲಿರೋ ಅಭ್ಯರ್ಥಿಗಳು ಸ್ವಲ್ಪ ಕೇವಲ ಬೆರಳೆಣಿಕೆ ಮೇಲೆ ಅಭ್ಯರ್ಥಿಗಳಿದ್ದಾರೆ. ಆದರೆ ಕೊರೋನಾದಲ್ಲಿ ಪಾಸಾದ ಅಭ್ಯರ್ಥಿಗಳು ಒಂದು ಎಪ್ಪತ್ತು ಸಾವಿರ ಅಭ್ಯರ್ಥಿಗಳೇನು ಪಾಸಾಗಿರೋ ಆಲ್ಮೋಸ್ಟ್ ಎಲ್ಲರದು ninety one, ninety two, ninety eight, hundred ಮಟ್ಟ ಜಾಸ್ತಿ ಅಭ್ಯರ್ಥಿಗಳು ಇರ್ತದೆ. ಅದಕ್ಕಾಗಿ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಏನು ಮಾಡತ್ತಾರ, ಇದನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆ ಮಾಡಿಕೊಳ್ಳಬೇಕಂತೇಳಿ ಸಾಕಷ್ಟು ರೀತಿ ಈಗ ಹೋರಾಟ ಕೂಡ ಇರ್ತದೆ. ಆದರೆ ಇದಕ್ಕೆ ಸಂಬಂಧಿಸಿದಂತೆ ಇಂಧನ ಸಚಿವರಾದ ಕೆ ಜಾರ್ಜ್ ಸರ್ ಅವರು ಇವು ಬಂದು ಡಿ ಗ್ರೂಪ್ ಹುದ್ದೆಗಳಾಗಿರ್ತಾವೆ, ನಾವು ಯಾವುದೇ ಕಾರಣಕ್ಕೂ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆ ಮಾಡಿಕೊಳ್ಳಲ್ಲ, ನಾವು ಕೇವಲ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ತೀವಿ ಅಂತ ಕೂಡ ಸ್ಪಷ್ಟನೆಯನ್ನು ನೀಡಿರ್ತಾರೆ. ಆದರೆ ಇದಕ್ಕೆ ಸಂಬಂಧಿಸಿದಂತೆ ಏನಿದೆ ಅಲ್ಲ, ಈಗ ಇದನ್ನು ಸ್ಟೇ ತರುವ ಹಾಗೆ ಕಾಣ್ತಿದೆ. ಯಾಕಂದ್ರೆ ಮೊನ್ನೆ ನಿನ್ನೆ ತಾನೇ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಕೂಡ ನಡೀತು. ಇದಕ್ಕೆ ಸಂಬಂಧಿಸಿದಂತೆ ಇಂಧನ ಸಚಿವರಾಗಲಿ, ಎಮ್ ಡಿ ಆಗಲಿ, ಕೆ ಪಿ ಟಿ ಸಿಯಲ್ಲಿ ಯಾವುದೇ ರೀತಿಯ ರೆಸ್ಪಾನ್ಸ್ ಕೂಡ ಮಾಡಿಲ್ಲ. ಇನ್ನೇನಾದರೂ ಅಪ್ಡೇಟ್ ಬಂದರೂ ಕೂಡ ಅದಕ್ಕೆ ಸಂಬಂಧಿಸಿದ ತಿಳಿಸ್ತೀನಿ. ಆದರೆ ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಏನು ಮಾಡ್ಬೇಕಪ್ಪ ಅಂದ್ರೆ, ಒಂದು ವೇಳೆ ಇದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆ ಆಗ್ಲಿಕ್ಕಂದ್ರೆ ನಿಮ್ಮದು ಎಸ್ ಎಸ್ ಎಲ್ ಸಿ ಅಂಕದ ಆಧಾರದ ಮೇಲೇ ಆಯ್ಕೆ ಮಾಡಿಕೊಳ್ತಾರೆ. ಯಾಕಂದರೆ ಕೆ ಜಾರ್ಜ್ ಸರ್ ಅವರು ಇಂಧನ ಸಚಿವರು ಏನಿದ್ದಾರೆ, ಇದನ್ನು ನಾವು ಕೇವಲ ಅಂಕಗಳ ಅಥವಾ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ತೀವಿ ಅಂತ ಹೇಳಿದ್ರೆ, ಅದರ ಆಧಾರದ ಮೇಲೆ ನಾವು ಇವತ್ತು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ ಫಿಸಿಕಲನ್ನು ಯಾರ್ಯಾರೆಲ್ಲ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ರತ್ತೇಳಿ. ಅದೇ ರೀತಿ ಯಾವ ಇಲಾಖೆಗೆ ಎಷ್ಟು ಕಟಾಪ್ ನಿಂದಿರ್ತದೆ ಕೇಳಿದ್ರಿ ಸ್ನೇಹಿತರೆ. ನಾ ಆಲ್ರೆಡಿ ಇದಕ್ಕೆ ಓಲ್ಡ್ ಕಟಾಪನ್ನು ಬೇಸ್ ಮೇಲೆ ಈಗ ಆಲ್ರೆಡಿ ಕಟಾಪ್ ಎಷ್ಟು ನಿಂದಿರ್ತದೆ ಅಂತೇಳಿ ಆಲ್ರೆಡಿ ಈಗೊಮ್ಮೆ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಇನ್ನೂ ನೋಡಿಲ್ಲ ಅಂದ್ರೆ ಕೆಳಗಡೆ ಲಿಂಕ್ ಇರ್ತದೋ, ಐ ಕಾರ್ಡಲ್ಲಿ ಕೂಡ ಲಿಂಕ್ ಇರ್ತದೆ, ಅಲ್ಲಿ ಹೋಗಿ ನೀವು ವಿಡಿಯೋನ ನೋಡ್ಕೋಬೋದು. ನಿಮ್ದು ಎಷ್ಟು ಸ್ಕೋರ್ ಆಗಿದೆ ಅದ್ರ ಜೊತೆಗೆ ಸಂಪೂರ್ಣವಾಗಿ ಎ ಟು ಜೆಡ್ ಆ ವಿಡಿಯೋದಲ್ಲಿ ಎಲ್ಲ ತಿಳಿಸಿದ್ದಿದೆ. ಯಾವುದೇ ಬಾ ನೀವು ಯಾವುದೇ ಕಂಪ್ನಿಗೆ ಅರ್ಜಿ ಸಲ್ಲಿಸಲಿ, ಅದರಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ. ಯಾರ್ಯಾರನ್ನ ನೋಡಿಲ್ಲ ಹೋಗಿ ನೋಡ್ಬೋದಾಗಿರ್ತದೆ. ಸ್ನೇಹಿತರೆ, ಹಾಗಿದ್ದರೆ ಇದಕ್ಕೆ ಸಂಬಂಧಿಸಿದಂತೆ ಏನೇನೆಲ್ಲ ಫಿಸಿಕಲ್ ಇರ್ತದೆ, ಯಾರೆಲ್ಲ ಫಿಸಿಕಲನ್ನು ಅಟೆಂಡ್ ಮಾಡ್ಬೇಕಂತೇಳಿ ತೋರಿಸ್ತೀನಿ ನೋಡಿ, ಕೇಳ್ತಿ ಕಟಾಪನ್ನು ಹೇಳ್ತೀನಿ ನೋಡಿ ಸ್ನೇಹಿತರೆ. ಮೊದಲಿಗೆ ಫಿಸಿಕಲಲ್ಲಿ ಏನೇನು ಇರ್ತದೆ ಅಂತ ನೋಡ್ಕೊಂಬರೋಣ. ಯಾಕಂದ್ರೆ ಸಾಕಷ್ಟು ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಸಲ್ಲಿಸಿಬಿಟ್ರೆ ಮನೆಯವ್ರ ಮಾತತಿ ಕೇಳಿ ಫಿಸಿಕಲ್ಗೆ ಏನೇನು ಇರ್ತದಂತ ನೋಡಿರಲ್ಲ. ಇಲ್ಲಿ ನೋಡ್ಕೋಬೋದು ಸ್ನೇಹಿತರೆ, ಇದಕ್ಕೆ ಐದು ರೀತಿಯ
ಸ್ನೇಹಿತರೆ, ಯಾರು ವಿಡಿಯೋನ ಮೇಲಕ್ಕೆ ಎತ್ತಕ್ಕೋಬೇಡಿ. ಯಾಕಪ್ಪ ಅಂದ್ರೆ ನೀವೇನಾದರೂ ಪಿ ಡಿ ಒ ಪರೀಕ್ಷೆಗಳಿಗೆ ತಯಾರಿ ನಡೆಸಿ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಪಿ ಡಿ ಒ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಡ್ಡಾಯ ಕನ್ನಡದಲ್ಲಿ ಆಗಿರ್ಬೋದು ಅಥವಾ ಕಮ್ಯುನಿಕೇಷನ್ಗೆ ಎಕ್ಸಾಮಲ್ಲಿ ಯೂಸ್ ಆಗುವಂಥ ಕನ್ನಡ ವ್ಯಾಕರಣ ಸಂಪೂರ್ಣವಾದ ಮಾಹಿತಿ ಇರ್ತದೆ. ಅದೇ ರೀತಿ ನಮ್ಮಲ್ಲಿ ಪಿ ಡಿ ಒ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಕಂಪ್ಯೂಟರ್, ಅದೇ ರೀತಿ ಕನ್ನಡ ವ್ಯಾಕರಣ ಪ್ರತಿಯೊಂದು ನೋಟ್ಸ್ಗಳು ಸಿ ಕೂಡ ಸಿಗ್ತಾವೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಇರುವ ನಂಬರ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ, ಅವರು ನಿಮಗೆ ಪ್ರತಿಯೊಂದು ಕೂಡ ಡೀಟೇಲ್ ಆಗಿ ತಿಳಿಸ್ಕೊಡ್ತಾರೆ. ಸ್ನೇಹಿತರೆ, ಈ ಈ ನೋಟ್ಸ್ ಬಂದು ಪ್ರತಿಯೊಂದು ಕೂಡ ಈಗ ಲಾಸ್ಟ್ ಮಿನಿಟಲ್ಲಿ ಓದೋವರಿಗೆ ತುಂಬ ಉಪಯುಕ್ತನ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಆಲ್ಮೋಸ್ಟ್ ಎಲ್ಲರೂ ರೇಂಜಿಗೆ ಓದಿ ಮುಗಿಸಿರ್ತೀರ. ಅದಕ್ಕಾಗಿ ಈ ರಿವಿಷನ್ ಪರ್ಪಸ್ ಆಗಿ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗುತ್ತೆ. ಸಂಪೂರ್ಣವಾಗಿ ಯಾವುದೇ ನೋಟ್ಸ್ ಇರ್ಬೋದು, ಆದ ಮಾಹಿತಿಯನ್ನು ಶಾರ್ಟ್ಕಟ್ ವೇದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾವು. ಅದಕ್ಕಾಗಿ ಈ ನೋಟ್ಸ್ ರಿವಿಷನ್ಗಾಗಿ ತುಂಬ ಉಪಯುಕ್ತವಾದ ನೋಟ್ಸ್ ಇರ್ತಾವೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕೊಟ್ಟಿರುವ ನಂಬರನ್ನು ಸಂಪರ್ಕಿಸ್ಬೋದಾಗಿರ್ತದೆ.
ಐದು ರೀತಿಯ ಫಿಸಿಕಲ್ ಟೆಸ್ಟ್ ಇರ್ತವೆ ಇದಕ್ಕೆ. ಇದರಲ್ಲಿ ಮೂರಾದರೂ ನೀವು ಕೂಡ ಪಾಸ್ ಆಗಲೇಬೇಕಾಗಿರ್ತದೆ. ಆದರೆ ಇಲ್ಲಿ ಕಂಬ ಹತ್ತೋದೇನಿದೆಲ್ಲ ಇದು ಕಡ್ಡಾಯವಾಗಿರ್ತದೆ. ಪ್ರತಿಯೊಬ್ಬರು ಕೂಡ ಕಂಬನ ಹತ್ತಬೇಕು. ಇದರಲ್ಲಿ ಏನಾದರೂ ಫೇಲ್ ಆದ್ರೆ ಅಂದರೆ ಕಂಬ ಹತ್ತೋದ್ರೊಳಗೆ ಅಲ್ಲಿ ನೀವು ಮುಂದಿನ ಇವೇನದಲ್ಲ ಉಳ್ಕಿದ ನಾಲ್ಕು ಇವನ್ನ ಅಟೆಂಡ್ ಮಾಡಲು ಆಗೋದಿಲ್ಲ. ಇದು ಎಂಟು ಮೀಟರ್ದ ಕಂಬ ಏನದಲ್ಲ ಕಡ್ಡಾಯವಾಗಿ ಎಲ್ಲರೂ ಹತ್ತಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಬ ಯಾವ ರೀತಿ ಹತ್ತೋದು, ಅದೇ ರೀತಿ ರನ್ನಿಂಗ್ ಯಾವೆಲ್ಲ ಪ್ರಾಕ್ಟೀಸ್ ಹೆಂಗೆ ಮಾಡಬೇಕು ಅದು ಪ್ರತಿಯೊಂದನ್ನು ಡೀಟೇಲಾಗಿ ತಿಳಿಸ್ತೀನಿ. ಇದರಲ್ಲಿ ಕೇವಲ ಯಾರೆಲ್ಲ ರನ್ನಿಂಗನ್ನು ಸ್ಟಾರ್ಟ್ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ಈಗ ನೆಕ್ಸ್ಟ್ ಕಂಬ ಹತ್ತಿದ್ದು ಪಾಸ್ ಆದ್ರಪ್ಪ ಅಂದ್ರೆ ನೆಕ್ಸ್ಟ್ ಮುಂದಿನ ಏನಿರುತ್ತೆ ರನ್ನಿಂಗ್ ಇರ್ತದೆ ನಿಮ್ಮದು. ಎಂಟು ಒನ್ ನೂರು ಮೀಟರ್ ರನ್ನಿಂಗ್ ಇರ್ತದೆ. ಅದನ್ನು ಹದಿನಾಲ್ಕು ಸೆಕೆಂಡ್ದಾಗ ನೀವು ಓಡಿ ಬರಬೇಕು. ಇದು ಬಂದು ಪುರುಷರಿಗೂ ಸೇಮು, ಮಹಿಳೆಯರಿಗೂ ಸೇಮು, ಯಾವುದೇ ರೀತಿಯ ಡಿಫ್ರೆನ್ಸ್ ಇರಲ್ಲ. ಇದು ನಿಮಗೆ ಸ್ಪಷ್ಟವಾಗಿರಲಿ. ಮಹಿಳೆಯರು ಕೂಡ ಕಂಬ ಹತ್ತಲೇಬೇಕು, ಪುರುಷರು ಕೂಡ ಕಂಬ ಕಂಬ ಹತ್ತಬೇಕು. ಅದೇ ರೀತಿ ಪುರುಷರು ಓಡಬೇಕು, ಮಹಿಳೆಯರು ಕೂಡ ಓಡಬೇಕು. ಇಲ್ಲಿ ಏನಿರುತ್ತಲ್ಲ ಮಹಿಳೆಯರಿಗೆ ಪುರುಷರಿಗೆ ಬೇರೆ ಅಂತ ಇರಲ್ಲ. ಇನ್ನು ಅದೇ ರೀತಿ ನೂರು ಮೀಟ್ರ್ ಹದಿನಾಲ್ಕು ಹದಿನಾಲ್ಕು ಸೆಕೆಂಡ್ದಾಗ ಓಡಬೇಕು. ಅದೇ ರೀತಿ ಸ್ಕಿಪ್ಪಿಂಗ್ ಒಂದು ನಿಮಿಷಕ್ಕೆ ಐವತ್ತು ಬಾರಿ ಮಾಡಬೇಕು. ಹಿಂಗೆ ಜಂಪ್ ಮಾಡೋದು ಗೊತ್ತಿರ್ತದೆ, ಸ್ಕಿಪ್ಪಿಂಗ್ ಅಂದ್ರೆ ಏನಂತೇಳಿ ಅದ್ರ ಬಗ್ಗೆ ತಿಳಿಸ್ಕೊಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಇನ್ನು ಶಾರ್ಟ್ ಪುಟ್ ಅಥವಾ ಗುಂಡು ಎಸೆತ ಏನಿರ್ತದಲ್ಲ, ಹನ್ನೆರಡು ಪೌಂಡ್ಗಳು ಉಳ್ಳ ಗುಂಡು ಇರ್ತದೆ, ಅದನ್ನು ಎಂಟು ಮೀಟ್ರ್ ಒಗಿಬೇಕಾಗ್ತದೆ. ಆಲ್ಮೋಸ್ಟ್ ಎಲ್ಲರ ಒಗಿತಾರ. ಆಲ್ರೆಡಿ ಈಗ ಒಮ್ಮೆ ಪೊಲೀಸ್ ಅತಿ ಯಾವ್ದಾರ ಅಟೆಂಡ್ ಆಗಿದ್ರೆ ಸ್ವಲ್ಪ ಈಸಿ ಆಗ್ತದೆ, ಆಲ್ಮೋಸ್ಟ್ ಎಲ್ಲರೂ ಒಗಿಬೋದು.
ಇದು ಮೂರು ಅವಕಾಶಗಳು ಮಾತ್ರ ಇರ್ತವೆ. ಇವಕ್ಕೆಲ್ಲಕ್ಕೂ ಒಂದು ಅವಕಾಶ ಇರ್ತೈತಿ, ನೀವು ಸ್ಪಷ್ಟವಾಗಿರಲಿ. ಅದರಲ್ಲೂ ಕಂಬ ಹತ್ತಕ್ಕೆ ಏನಾರ ನಾವು ಮೇ ಅದ್ರ ಬರೀ ಒಂದೇ ಮೀಟ್ರ್ ಗ್ಯಾಪ್ ಇದ್ರೂ ಕೂಡ ನೀವೀಗ ಆಲ್ರೆಡಿ ಎಂಟು ಮೀಟ್ರ್ ಪೂರ ಹತ್ತಿ ಬಂದಿರಿ, ಹತ್ತಿ ಇಳಿಯುವಾಗ ಒಂದೇ ಮೀಟ್ರ್ ಗ್ಯಾಪ್ ಐತಿ, ಜಿಗಿದ್ರೆ ಆತೈತೆ, ಜಿಗಿದ್ರೆ ನಿಮ್ಮನ್ನ ಫೇಲ್ ಮಾಡ್ತಾರೆ. ಅದಕ್ಕೆ ಅದಕ್ಕೆ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ಇನ್ನು ಎಂಟುನೂರು ಮೀಟ್ರ್ ರನ್ನಿಂಗ್ ಇರ್ತದೆ, ಮೂರು ನಿಮಿಷ. ಇದು ಎಲ್ಲ ಸೇಮ್ ಇರ್ತದೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ. ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನಿಗೂ ಕೂಡ ಸೇಮ್ ಇರ್ತದೆ. ಹಾಗಿದ್ರೆ ಇನ್ನು ಎಷ್ಟು ಅಂಕಗಳನ್ನು ತೆಗೆದುಕೊಂಡವರು ನಾವೀಗ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಬೇಕಂತ ಎಲ್ಲರಲ್ಲಿ ಗೊಂದಲ ಉಂಟಾಗೈತಿ. ಸ್ನೇಹಿತರೆ, ಮೊದಲಿಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಹೇಳ್ತೀನಿ ಕೇಳಿ. ಎಕ್ಸ್ ಸರ್ವಿಸ್ ಮ್ಯಾನ್ ಆದವ್ರು ಏನಿದೆಯಲ್ಲ, ನೀವು ಆಲ್ಮೋಸ್ಟ್ ನಿಮ್ದು ಎಷ್ಟೇ ಆಗಿರಲಿ, ಯಾಕಂದ್ರೆ ಈಗ ಆಲ್ರೆಡಿ ನೀವು ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಅರ್ಜಿ ಎಕ್ಸ್ ಇದಕ್ಕೆ ಹೋಗಿರ್ತೀರ ಆರ್ಮಿಗೆ, ನಿಮ್ದು ಕೇವಲ ಐವತ್ತೈದು ಅರವತ್ತು ನಲ್ವತ್ತೈದು ಈ ರೀತಿ ಸ್ಕೋರ್ ಇರ್ತದೆ. ನೀವು ತಪ್ಪು ತಿಳ್ಕೊಕೋಗ್ಬಿಡ್ರಿ ಈ ರೀತಿ ಕಮ್ಮಿ ಇದೆ ಅಂತೇಳಿ. ಸ್ನೇಹಿತರೆ, ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳು ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರೆ ಆಲ್ಮೋಸ್ಟ್ ಒಟ್ಟರು ಫಿಸಿಕಲನ್ನು ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ಈಗ ಆಲ್ರೆಡಿ ನಿಮ್ಮದು ಎಲ್ಲ ಡ್ಯೂಟಿ ಮುಗಿಸಿ ಬಂದು ಬಿಟ್ಟಿರ್ತೀರಿ. ಒಂದು ಎಕ್ಸಾಂಪಲಪ್ಪ ಅಂದ್ರೆ ನಮ್ಮ ಊರಲ್ಲಿ ಆಗಿದ್ದು ಹೇಳಕತ್ತೀನಿ. ನಮ್ಮ ಊರಲ್ಲಿ ಒಂದು ನಾಲ್ಕು ಮಂದಿ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಲಾಸ್ಟ್ ಇಯರ್ ಹಾಕಿದ್ರು, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿದರು. ಒಟ್ಟರದು ಕೂಡ ಫಿಸಿಕಲ್ಗೆ ಕೂಡ ಕುಂತಿತ್ತಂದ್ರೆ ನಿಂತಿದ್ದು ಕಟಾಪು. ಆದರೆ ಅಲ್ಲಿ ಒಬ್ಬರು ಕೂಡ ಫಿಸಿಕಲನ್ನು ಅಟೆಂಡ್ ಮಾಡಲಿಲ್ಲ. ಕಾರಣ ಇಷ್ಟೇ, ಅವರು ಆಲ್ರೆಡಿಗೆ ಈ ಡ್ಯೂಟಿಯನ್ನು ಮುಗಿಸಿ ಬಂದಿರ್ತಾರೆ. ಆಲ್ಮೋಸ್ಟ್ ಯಾರೂ ಜಾಸ್ತಿ ಹೋಗಲ್ಲ. ಹೋದರೂ ಕೂಡ ಅವ್ರದ್ದು ಆಲ್ರೆಡಿ ಸ್ವಲ್ಪ ಪ್ಯಾಟ್ ಆಗಿರ್ತಾರೆ, ಅಥವಾ ಇಲ್ಲಿ ಮನ್ಯಾಗ ಬಿಟ್ಟು ಹೋಲಾರಂಥ ಪರಿಸ್ಥಿತಿ ಕೂಡ ಇರ್ತೈತಿ, ಅಥವಾ ಹೊಲ ಮನೆ ಇರ್ತಾವು, ಇಲ್ಲೇ ಮಾಡ್ಕೊಂಡು ತಿಂದ್ರತ ಅಲ್ಲಿಗೆ ಯಾಕೆ ಹೋಗೋದಂತೂ ಕೂಡ ಹೇಳಿರ್ತಾರೆ. ಅದಕ್ಕಾಗಿ ಯಾರೇ ಈಗ ಎಕ್ಸ್ ಸರ್ವಿಸ್ ಮ್ಯಾನ್ ಆದರೂ ಫಿಸಿಕಲ್ ಫಿಟ್ ಇದ್ದವ್ರಿಗೆ ನೋ ಪ್ರಾಬ್ಲಮ್. ಆದರೂ ಕೂಡ ಈಗ ಪ್ರಾಕ್ಟೀಸನ್ನು ಪ್ರಾರಂಭಿಸ್ಬೇಕು. ಯಾಕಂದರೆ ಇಲ್ಲಿ ಕಂಬ ಹತ್ತೋದು ಇರ್ತದಲ್ಲ, ಸ್ವಲ್ಪ ಟಫ್ ಆಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳು ಏನಿದೆಯಲ್ಲ ಒಟ್ಟರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ನಿಮ್ದು ಎಷ್ಟೇ ಆಗಿರಲಿ ಪರ್ಸಂಟೇಜ್ ಅದನ್ನು ಮ್ಯಾಟ್ರ್ ಆಗಲ್ಲ. ಇಲ್ಲಿ ನಿಮ್ದು ಆಲ್ಮೋಸ್ಟ್ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಿದವ್ರದ್ದು ಒನ್ ರೆಸ್ಟು ಫೈಗೆ ಆಲ್ಮೋಸ್ಟ್ ಎಲ್ಲರದು ಸೆಲೆಕ್ಟ್ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಎಲ್ಲರೂ ಅರ್ಜಿ ಪುರುಷರಾಗಿರಲಿ ಮಹಿಳೆ ಮಹಿಳೆಯರಾಗಿರಲಿ ಒಟ್ಟರು ಫಿಸಿಕಲನ್ನು ಸ್ಟಾರ್ಟ್ ಮಾಡಿರಿ. ಪ್ರಾಕ್ಟೀಸ್ ಏನು ರನ್ನಿಂಗನ್ನು. ಅದೇ ರೀತಿನ ಸಾಕಷ್ಟು ಅಭ್ಯರ್ಥಿಗಳದೇನಿಂದ ಫ್ರೆಷರ್ಸ್ ಏನಿರ್ತದಲ್ಲ, ಈಗ ನೋಡೋಣ ಫ್ರೆಷರ್ಸ್ದು. ಈಗ ಆಲ್ರೆಡಿ ನೀವು ಯಾವುದೇ ಕಂಪ್ನಿಗೆ ಅರ್ಜಿ ಸಲ್ಲಿಸಿ, ಹೆಸ್ಕಾಮು ಮೆಸ್ಕಾಮ್ ಜೆಸ್ಕಾಮ್ ಯಾವುದೇ ಕಂಪ್ನಿಗೆ ಅರ್ಜಿಯನ್ನು ಸಲ್ಲಿಸಲ್ರಿ, ಇಷ್ಟು ಸ್ಕೋರ್ ಆಗಿದ್ದರೆ ನೀವು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಆಲ್ಮೋಸ್ಟ್ ಈಗ ಎಲ್ಲರದು ಏಯ್ಟಿ ಆದವರು, ಏಯ್ಟಿಕ್ಕಿಂತ ಜಾಸ್ತಿ ಆದವರು ಅರ್ಜಿ ಸಲ್ಲಿಸಿರಿ ಅಂತ ಅನ್ಕೋತೀನಿ. ಯಾಕಂದ್ರೆ ಆಲ್ರೆಡಿ ಎಷ್ಟು ಪ ಪರ್ಸೆಂಟೇಜ್ ಆದವರು ಅರ್ಜಿ ಸಲ್ಲಿಸ್ಬೇಕಂತ ಕೂಡ ಹೇಳಿದ್ದೆ. ಅದಕ್ಕಾಗಿ ಈಗ ಆಲ್ಮೋಸ್ಟ್ ಎಲ್ಲರೂ ಏನಿದ್ರಲ್ಲ ಏಯ್ಟಿಯಿಂದ ಏಯ್ಟಿ ಫೈವ್ಗಿಂತ ಹೆಚ್ಚಿನ ಸ್ಕೋರ್ ಆದವರು ಎಲ್ಲರೂ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಏಯ್ಟಿ ಫೈವ್ ಆದವರು ಅರ್ಜಿಯನ್ನು ಹಾಕಿರ್ತೀರ ಅಂತ ಅನ್ಕೋತೀನಿ. ಯಾಕಂದರೆ ಇಲ್ಲಿ ಸ್ಕೋರ್ ಕೂಡ ಕೊರೋನಾ ಬ್ಯಾಚ್ದು ಸ್ವಲ್ಪ ಜಾಸ್ತಿ ಇರ್ತದೆ. ಆಲ್ಮೋಸ್ಟ್ ಎಲ್ಲರಿಗೆ ಏಯ್ಟಿ ಫೈವ್ಗಿಂತ ಹೆಚ್ಚಿನ ಸ್ಕೋರ್ ಏನಿರ್ತದೆ ಅಥವಾ ಏಯ್ಟಿ ಫೈವ್ ಇದ್ದರು ಅಥವಾ ಒಂದೆರಡು ಅಂಕಗಳನ್ನ ಕಮ್ಮಿ ಇದ್ದರೂ ಕೂಡ ಸ್ನೇಹಿತರಲ್ಲಿ ಯಾವ ರೀತಿ ಕಟಾಪ್ ಹೆಂಗಿರುತ್ತೆ ಗೊತ್ತಾ?
ಇಲ್ಲಿ ನಾ ಏಯ್ಟಿ ಫೈವ್ ಎದಕ್ಕೆ ತೊಗೊಂಡಿದ್ದೀನಪ್ಪ ಅಂದ್ರೆ ಏಯ್ಟಿ ಫೈವ್ಗಿಂತ ಜಾಸ್ತಿ ಅಭ್ಯರ್ಥಿಗಳು ಏಯ್ಟಿ ಫೈವ್ ಏನಿರುತ್ತಲ್ಲ ಇವರು ಜಾಸ್ತಿ ಬರ್ತಾರೆ. ಇಲ್ಲಿ ಮೀಸಲಾತಿಗಳ ಒಳಗೊಂಡ ಅಭ್ಯರ್ಥಿಗಳು ಸ್ವಲ್ಪ ಒಬ್ಬರು ಇಬ್ಬರು ಮಾತ್ರ ಈಗ ಎಂಬತ್ತರ ಒಳಗೆ ಬರುವ ಸಾಧ್ಯತೆ ಇರ್ತದೆ, ಎಂಬತ್ತೈದರ ಒಳಗೆ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಎಂಬತ್ತಕ್ಕಿಂತ ಹೆಚ್ಚಿನ ಆದವರು ಕೂಡ ಪ್ರಾಕ್ಟೀಸ್ ಮಾಡೋದು ಉತ್ತಮ. ಆದರೆ ಇಲ್ಲಿ ಎಂಬತ್ತರಿಂದ ಎಂಬತ್ತೈದು ಸ್ಕೋರ್ ಏನಿದೆಲ್ಲ ಸ್ವಲ್ಪ ಬೆರಳೆಣಿಕೆಯಲ್ಲಿ ಬರ್ತಾರೆ. ತದನಂತರ ಎಂಬತ್ತೈದರಿಂದ ತೊಂಬತ್ತು ಸ್ವಲ್ಪ ಕಡಿಮೆ ಬರ್ತಾರೆ. ಅದೇ ರೀತಿ ತೊಂಬತ್ತಾದವರು ಕೂಡ ತೊಂಬತ್ತಕ್ಕಿಂತ ಜಾಸ್ತಿ ಆದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ಏ ಹೇಳಕ್ಕೆ ಬರಲ್ಲ ಯಾರಿಗೆ ಲಕ್ ಯಾವ ಥರ ರೀತಿ ಬರುತ್ತಂತೇಳಿ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಎಂಬತ್ತಕ್ಕಿಂತ ಹೆಚ್ಚಿನ ಅಂಕ ಏನು ಯಾರು ಪಡೆದುಕೊಂಡ್ರಲ್ಲ ಎಲ್ಲರೂ ಕೂಡ ಅರ್ಜಿ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ ರನ್ನಿಂಗ. ಯಾಕಂದರೆ ಇದ್ರದ್ದು ಒಮ್ಮೆ ದಿಢೀರ್ನ ಬಂದು ಫಿಕ್ಸ್ ಮಾಡಿಬಿಡ್ತಾರೆ. ಆ ಫಿಕ್ಸ್ ಆದ್ರೆ ಯಾವುದೇ ಕಾರಣಕ್ಕೂ ಎಕ್ಸ್ಟೆಂಡ್ ಆಗಲ್ಲ ಡೇಟ್. ಫಿಸಿಕಲ್ ಡೇಟ್ನು ಎಕ್ಸ್ಪೆಕ್ಟೆಡ್ ಡೇಟ್ನು ಕೂಡ ಹೇಳ್ತೀವಿ ಸ್ನೇಹಿತರೇನ. ನಾವು ಏನು ಅಭ್ಯರ್ಥಿಗಳದರ ಉಳ್ಕೆದಾರು ಶ್ರವಣ ದೋಷ ಅಥವಾ ಅಂಗವಿಕಲ ಅಂತ ಏನು ಅಭ್ಯರ್ಥಿಗಳಿರ್ತಾರಲ್ಲ, ಇಂಥ ಅಭ್ಯರ್ಥಿಗಳು ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕ ಆದವರು ಅಥವಾ ಅರವತ್ತೈದಕ್ಕಿಂತ ಹೆಚ್ಚಿನ ಅಂಕ ಆದವರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ಯಾಕಂದರೆ ಇಲ್ಲಿ ಕೂಡ ಅಂಗವಿಕಲರು ಕಡಿಮೆ, ಅದರಲ್ಲಿ ಕಿವಿ ಕೇಳದ ಅಭ್ಯರ್ಥಿಗಳು ಶ್ರವಣ ದೋಷ ಇರೋರು ಮಾತ್ರ ತೊಗೊಂಡಾರ. ಅದಕ್ಕಾಗಿ ಸ್ವಲ್ಪ ಅರವತ್ತಕ್ಕಿಂತ ಹೆಚ್ಚಿನ ಸ್ಕೋರ್ ಆದವರು ಕೂಡ ಆಲ್ಮೋಸ್ಟ್ ಎಲ್ಲರೂ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ಕೆಲವೊಮ್ಮೆ ಹೇಳಕ್ಕೆ ಬರಲ್ಲ, ಯಾಕಂದ್ರೆ ಅಭ್ಯರ್ಥಿಗಳಿಗೆ ಅರವತ್ತು ಅಂದ್ರೆ ಇಲ್ಲಿ ಸ್ವಲ್ಪ ಮೀಸಲಾತಿಗಳು ಕೂಡ ಇರುತ್ತೆ. ಅವರಿಗೆ ಶ್ರವಣ ದೋಷ ಇದ್ದ ಅಭ್ಯರ್ಥಿಗಳಿಗೆ ಸ್ವಲ್ಪ ಪೋಸ್ಟ್ ಅಂದರೂ ಈಗ ಸಾರಿ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದಾರೆ. ಒಂದೊಂದು ಕಡೆನೇ ಒಂದೊಂದು ಕಂಪ್ನಿಗೆ ಹನ್ನೆರಡು ಹದಿಮೂರು ಈ ರೀತಿ ಪೋಸ್ಟ್ಗಳು ಇರ್ತಾವೆ. ಅದಕ್ಕಾಗಿ ಆದಷ್ಟು ಎಲ್ಲರೂ ಅರವತ್ತಕ್ಕಿಂತ ಹೆಚ್ಚಿನ ಅಂಕ ಅಥವಾ ಆಲ್ಮೋಸ್ಟ್ ಅರ್ಜಿ ಸಲ್ಲಿಸಿದವರು ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡೋದು ಉತ್ತಮ. ನೀವೇನು ಪ್ರಾಕ್ಟೀಸ್ ಮಾಡಿದ್ರಂತ ನಿಮಗೇನೇನು ಲಾಸ್ ಇಲ್ಲ. ನೀವು ಕಂಬ ಹತ್ತೋದು ಬಾ ಭಾಳ ಆದ್ರೆ ವಾರಕ್ಕೊಮ್ಮೆ ಹತ್ತಿರಿ, ಆದ್ರೆ ಈ ರನ್ನಿಂಗ್ ಐತಿ ಏನೈತಲ್ಲ ಆಲ್ಮೋಸ್ಟ್ ಡೈಲಿ ಮಾಡೋದು ಉತ್ತಮ. ಇದರಿಂದ ನೀವು ಫಿಸಿಕಲ್ ಫಿಟ್ ಹಾಕಿರಿ, ಮುಂದೆ ಯಾವುದೇ ರೀತಿಯ ರಿಕ್ವೈರ್ಮೆಂಟ್ ಆದರೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಪ್ರಾಕ್ಟೀಸನ್ನು ಮಾಡೋದು ಉತ್ತಮ. ನಾ ಹೇಳಕತ್ತಿದ್ದು ಅಂಗವಿಕಲ ಅಭ್ಯರ್ಥಿಗಳು. ಇನ್ನು ಮಹಿಳೆಯರಿಗೆ ಪುರುಷರಿಗೆ ಯಾವುದೇ ರೀತಿಯ ಬೇರೆ ಇರಲ್ಲ. ಪುರುಷರು ಮತ್ತು ಮಹಿಳೆಯರು ಕೂಡ ಒಂದೇ ಕಟಾಪ್ದಾಗ ನಿಮ್ಮದು ನಿಮ್ಮದು ತೊಂಬತ್ತಾಗಿತ್ತ, ಮಹಿಳೆಯರದು ಒಬ್ಬರು ತೊಂಬತ್ತಾಗಿತ್ತ, ಇವ್ರನ್ನ ಇಬ್ಬರದು ಕೂಡ ಫಿಸಿಕಲ್ಗೆ ಕರೀತಾರೆ. ಅದಕ್ಕಾಗಿ ಫಿಸಿಕಲ್ ಆದ ನಂತರ ನಿಮ್ಮದು ಒನ್ ರೆಸ್ಟ್ ಒನ್ ಕಟಾಪನ್ನು ಬಿಡ್ತಿರ್ತಾರೆ. ಮಹಿಳೆಯರು ಕೂಡ ಏನು ಪ್ರತಿಯೊಂದನ್ನು ಕೂಡ ಅಟೆಂಡ್ ಮಾಡ್ಬೇಕು. ಅದಕ್ಕಾಗಿ ಮಹಿಳೆಯರದು ಕೂಡ ಈಗ ಏನು ಹೇಳಂಗಿಲ್ಲ ಕಟಾಪ್. ಇದಕ್ಕಿಂತ ಹೆಚ್ಚಿನ ಸ್ಕೋರ್ ಅಥವಾ ಅದಕ್ಕಿಂತ ಒಂದೆರಡು ಅಥವಾ ಕಡಿಮೆ ಆಗಿದ್ದರೆ ಆಲ್ಮೋಸ್ಟ್ ಎಲ್ಲರೂ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ ಇನ್ನು ಫಿಸಿಕಲ್ ಯಾವಾಗ ತೊಗೋಬೋದು, ಎಕ್ಸ್ಪೆಕ್ಟೆಡ್ ಡೇಟ್ ಆದರೂ ಏನಾದರೂ ಗೊತ್ತಿದ್ರೆ ಹೇಳಿದ ಸ್ನೇಹಿತರೆ. ಇದರದ್ದು ಬಂದು ಇನ್ನು ಅಪ್ಲಿಕೇಶನ್ ಹಾಕೋದು ಕೂಡ ಇನ್ನೂವರೆಗೆ ಕೂಡ ಒಂದು ವಾರವರೆಗೂ ಆದರೂ ಮುಂದಕ್ಕೆ ಹೋಗೋ ಚಾನ್ಸ್ ಇರ್ತದೆ. ಅದಕ್ಕಾಗಿ ಇದರದ್ದು ಎಕ್ಸ್ಪೆಕ್ಟೆಡ್ ಡೇಟ್ ಬಂದು ಇನ್ನೊಂದು ಎರಡು ತಿಂಗಳವರೆಗೂ ಕೂಡ ನಿಮ್ಮದು ಫಿಸಿಕಲ್ ಆಗೋದು ಡೌಟು. ಒಂದು ಎರಡು ತಿಂಗಳ ನಂತರ ಅಥವಾ ಒಂದು ದೇಡ್ ತಿಂಗಳ ಅಥವಾ ಒಂದು ತಿಂಗಳ ಹದಿನೈದು ದಿವಸದ ನಂತರ ನಿಮ್ಮದು ಅಥವಾ ಒಂದು ನಲ್ವತ್ತೈದು ದಿವಸದ ನಂತರ ನಿಮ್ಮದು ಫಿಸಿಕಲ್ ಕರೆಯುವ ಚಾನ್ಸಸ್ ಇರ್ತದೆ. ಫಿಸಿಕಲ್ ಕರೆದ ಮೇಲೆ ಭಾಳ ಟೈಮ್ ಕೊಟ್ಟಿರಲ್ಲ. ಪ್ರತಿಯೊಂದು ಡಿಸ್ಟಿಕ್ದಾಗೂ ನಿಮ್ಮದು ನೀವು ಯಾವ್ಯಾವ ಡಿಸ್ಟಿಕ್ ಇರ್ತೀರಿ, ಒಮ್ಮೊಮ್ಮೆ ಬೇರೆ ಡಿಸ್ಟಿಕ್ದವ್ರು ಬೇರೆ ಡಿಸ್ಟಿಕ್ ಕೂಡ ಹಾಕ್ತಾರೆ. ಪ್ರತಿಯೊಂದು ಡಿಸ್ಟಿಕ್ದಾಗೂ ಕೂಡ ನಿಮ್ಮದು ಫಿಸಿಕಲನ್ನು ಅಟೆಂಡ್ ಮಾಡೋ ತಗೋತಾರೆ. ಅದಕ್ಕಾಗಿ ಒಂದು ವಾರದಾಗ ನಿಮ್ಮದು ಫಿಸಿಕಲ್ ಎಲ್ಲ ಮುಗಿದು ಹೋಗ್ಬಿಡುತ್ತೆ. ಭಾಳ ಅಂದ್ರೆ ಒಂದು ವಾರನೂ ಲೇಟ್ ಆಗುತ್ತೆ ಅನ್ಕೋತೀನಿ, ಒಂದು ಮೂರರಿಂದ ನಾಲ್ಕು ದಿವಸದಾಗ ಮುಗಿಯುವ ಚಾನ್ಸಸ್ ಇರ್ತದೆ. ಪ್ರತಿಯೊಂದು ಡಿಸ್ಟಿಕ್ದು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಫಿಸಿಕಲನ್ನು ನಡೆಸ್ತಿರ್ತಾರೆ. ಅದಕ್ಕಾಗಿ ಆದಷ್ಟು ಫಿಸಿಕಲನ್ನು ಪ್ರಾಕ್ಟೀಸ್, ಈಗ ಯಾರೆಲ್ಲ ಸ್ಕೋರ್ ಆಗಿದೆ ಹೆಚ್ಚಿನ ಸ್ಕೋರು ಅಂತ ಅಭ್ಯರ್ಥಿಗಳು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಮೊದಲ ಹತ್ತು ದಿವ್ಸ ನಿಮ್ಮದು ಸ್ಟಾರ್ಟಿಂಗ್ ಟ್ರಬಲ್ ಇರುತ್ತೆ. ಯಾಕಂದ್ರೆ ರನ್ನಿಂಗ್ ಹೋಗ್ಬೇಕಂದ್ರೆ ಈಗ ಥಂಡಿ ದಿನ ಒಂದೈತಿ, ಒಂದು ಎರಡು ದಿವ್ಸ ಹೊಕ್ಕಿರಿ, ಎರಡು ದಿವ್ಸ ಹೋದ್ಮೇಲೆ ಕೈಯ ಕಾಲು ಬ್ಯಾನಕ್ಕವು. ಅದರಲ್ಲಿ ಒಂದು ಹದಿನೈದು ದಿವ್ಸ ಅಂತೂ ಒಂದು ವಾರ ಕಂಟಿನ್ಯೂ ಓಡಿದ್ರಂದ್ರೆ ಒಂದು ಎರಡು ದಿವ್ಸ ನಡೆಯೋಕೆ ಬರಲ್ಲ, ಆ ರೀತಿ ಕಾಲು ಪೇನ್ ಆಕ್ಕವು. ಅದಕ್ಕಾಗಿ ಕೇವಲ ಹದಿನೈದು ದಿವಸ ಇಪ್ಪತ್ತು ದಿವಸ ಫಿಸಿಕಲ್ ಇದ್ದಾಗ ನೀವು ಹೋಗಿ ಪ್ರಾಕ್ಟೀಸ್ ಮಾಡಿದ್ರಂದ್ರೆ ಏನಾದರೂ ಕಾಲ ಕೈಯ ಬೇನಾಗಕತ್ತು ಅಂದ್ರೆ ಅಲ್ಲಿ ಹೋಗಿ ರನ್ನಿಂಗ್ ಓಡೋಕ್ಕಾಗಲ್ಲ, ನಿಮ್ಮ ಕಂಬಾಣ ಹತ್ತಕ್ಕಾಗಲ್ಲ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಫಿಸಿಕಲನ್ನು ಸ್ಟಾರ್ಟ್ ಮಾಡೋದು ಉತ್ತಮ ಆಗಿರ್ತದೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ನಿಮಗೆ ಕಂಬ ಹತ್ತೋದು ಟ್ರಿಕ್ಕನ್ನು ಹೇಳ್ಕೊಡ್ತೀವಿ. ಅದೇ ರೀತಿ ರನ್ನಿಂಗನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಬೇಕಂತ ಕೂಡ ತಿಳಿಸ್ಕೊಡ್ತೀವಿ. ಯಾರಿಗಾದರೂ ಈ ವಿಡಿಯೋ ಬೇಕಾಗಿತ್ತಪ್ಪ ಅಂದ್ರೆ ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ತಿಳಿಸಿ. ಅದಕ್ಕೆ ಸಂಬಂಧಿಸಿದ ಕಂಬ ಹತ್ತೋದು ಪ್ರತಿಯೊಂದನ್ನು ಕೂಡ ಇಲ್ಲಿ ಏನಾದ್ರು ಫಿಸಿಕಲ್ಗೆ ಸಂಬಂಧಿಸಿದಂಥ ಒಂದು ವಿಡಿಯೋ ಕೂಡ ಸಪ್ರೇಟಾಗಿ ಮಾಡ್ತೀವಿ. ಆ ವಿಡಿಯೋ ಯಾರಿಗಾದರೂ ಬೇಕಾಗಿತ್ತ ಕಮೆಂಟ್ ಮೂಲಕ ಎಸ್ ಅಂತ ತಿಳಿಸಿ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರ್ಯಾರು ಜಾಯ್ನ್ ಇಲ್ಲ ಆದಷ್ಟು ಜಾಯ್ನ್ ಆಗಿ. ಯಾವುದೇ ರೀತಿಯ ಹೊಸ ಮಾಹಿತಿ ಬಂದರೂ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.